ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆಯ ಉಪಯೋಗ ಪಡೆದುಕೊಂಡ ಮಹಿಳಾ ಸಂಘಗಳು ಸ್ವಾವಲಂಬನೆ ಹಾದಿಯಲ್ಲಿ ಮುನ್ನಡೆದಿವೆ. ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕಿನ ಯಲ್ವಡಿಕವೂರಿನ ಮಹಾಸತಿ ಸಂಜೀವಿನಿ ಮಹಿಳಾ ಒಕ್ಕೂಟ ಈ ಯೋಜನೆಯಡಿ ಎಂಟು ಲಕ್ಷ ರೂಪಾಯಿಗಳ ಸಾಲ ಸೌಲಭ್ಯ ಪಡೆದು ಕೃಷಿ ಯಂತ್ರೋಪಕರಣಗಳ ಬಾಡಿಗೆ ಮಳಿಗೆ ಆರಂಭಿಸಿದೆ. ಯಂತ್ರೋಪಕರಣಗಳನ್ನು ಖರೀದಿಸುವಷ್ಟು ಆರ್ಥಿಕ ಚೈತನ್ಯ ಹೊಂದಿರದ ರೈತರು ಮಹಿಳಾ ಒಕ್ಕೂಟದ ಮಳಿಗೆಯಿಂದ ಸಲಕರಣೆಗಳನ್ನು ಬಾಡಿಗೆ ಪಡೆದು ಕೃಷಿ ಕಾರ್ಯ ನಡೆಸಲು ಸಹಾಯಕವಾಗಿದೆ.
ಮತ್ತೆ ದೂರ ಹೋಗಿ
ದೂರದರ್ಶನದೊಂದಿಗೆ ರೈತ ಸುರೇಶ್, ಸಣ್ಣ ಹಿಡುವಳಿಯ ರೈತರು ಸಲಕರಣೆಗಳನ್ನು ಖರೀದಿಸಿ ಕೃಷಿ ಕಾರ್ಯ ನಡೆಸುವಷ್ಟು ಶಕ್ತರಾಗಿರಲಿಲ್ಲ. ಹೀಗಾಗಿ ಕೃಷಿ ದುಬಾರಿ ವೆಚ್ಚವಾಗಿ ಪರಿಣಮಿಸಿತ್ತು. ಮಹಿಳಾ ಒಕ್ಕೂಟದಿಂದ ಸಲಕರಣೆಗಳನ್ನು ಬಾಡಿಗೆ ಪಡೆಯಲು ಹಾಗೂ ವೆಚ್ಚ ಕಡಿತಗೊಳಿಸಲು ಸಹಾಯಕವಾಗಿದೆ ಎಂದರು.
ಅಥವಾ ನಾಟಿ ಮಷೀನು ಮತ್ತು ಗದ್ದೆ ಕೊಯ್ಯುವ ಮಷೀನು ಇದನ್ನೆಲ್ಲ ತರಿಸಿ ನಮಗೆ ಕಡಿಮೆ ದರದಲ್ಲಿ ರೈತರಿಗೆ ಹೆಲ್ಪ್ ಆಗುವ ರೀತಿಯಲ್ಲಿ ಅವರು ನಮಗೆಲ್ಲ ಒಂದು ಸಹಾಯ ಮಾಡ ಸಹಾಯ ಮಾಡಿದ್ದಾರೆ. ಯಾಕಂತಂದರೆ ನಮಗೊಂದು ವರದಾನ ಆಗಿದೆ ನಮ್ಮ ಈ ಗ್ರಾಮಕ್ಕೆ.
ನಮ್ಮ ರೈತರು
ಮಹಾಸತಿ ಸಂಜೀವಿನಿ ಒಕ್ಕೂಟದ ಸದಸ್ಯೆ ಪಲ್ಲವಿ ನಾಯ್ಕ, ಎನ್ಆರ್ಎಲ್ಎಂ ಯೋಜನೆಯಡಿ ಗರಿಷ್ಠ ಎಂಟು ಲಕ್ಷ ರೂಪಾಯಿಗಳ ಸಾಲ ಪಡೆದು ಕೃಷಿ ಉಪಕರಣಗಳ ಬಾಡಿಗೆ ಮಳಿಗೆ ತೆರೆದಿದ್ದೇವೆ. ಇದು ರೈತರಿಗೆ ಕೂಲಿಯಾಳುಗಳ ಕೊರತೆ ಮತ್ತು ಆರ್ಥಿಕ ಹೊರೆ ತಪ್ಪಿಸಿದೆ. ಸಂಘದ ಮಹಿಳೆಯರ ಸ್ವಾವಲಂಬನೆಗೂ ಶಕ್ತಿ ನೀಡಿದೆ ಎಂದು ತಿಳಿಸಿದರು.
ನೀಡಿರುವುದರಿಂದ ಅವರೆಲ್ಲರೂ ಸಣ್ಣ ಬೆ ಬೆ ರೈತರು ಸಹ ಕೃಷಿಯನ್ನು ಬೆಳಿಲಿಕ್ಕೆ ತುಂಬ ಇಷ್ಟಪಡ್ತಾ ಇದ್ದಾರೆ.
ಕೇಂದ್ರ ಪುರಸ್ಕೃತ
ಕೃಷಿ ಕೇಂದ್ರದ ಅಧಿಕಾರಿ ಮೇಘನಾ, ಯೋಜನೆ ಒಂದೆಡೆ ಮಹಿಳೆಯರ ಸ್ವಾವಲಂಬನೆಯನ್ನು ಪ್ರೋತ್ಸಾಹಿಸಿದರೆ ಮತ್ತೊಂದೆಡೆ ರೈತರು ಯಾಂತ್ರೀಕೃತ ಕೃಷಿ ನಡೆಸಲು ಸಹಕಾರಿಯಾಗಿದೆ ಎಂದರು.
ಕೃಷಿ ಉಪಕರಣಗಳನ್ನು ಕೊಟ್ಟಿದ್ದೀವಿ. ಅಂದರೆ ನಾವು ಎಲ್ಲಿ ಕೃಷಿ ಯಾಂತ್ರೀಕೃತ ಗ್ರಾಮ ಅಂದರೆ ಕಡಿಮೆ ಮಟ್ಟದಲ್ಲಿ ಇರ್ತದೆ ಅಂಥ ಗ್ರಾಮವನ್ನು ಉತ್ತೇಜಿಸಲಿಕ್ಕೆ ಈ ಥರ ಒಂದು ಸೌಲಭ್ಯವನ್ನು ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ಕೊಡ್ತಿದ್ದೇವೆ. ಈಗಾಗಲೇ ಅಲ್ಲಿ ಸ್ಥಳೀಯ ರೈತರು ಬಹಳಷ್ಟು ಯೋಜ ಅಂದರೆ ಉಪಯೋಗಗಳನ್ನು ಪಡೆದುಕೊಂಡಿದ್ದಾರೆ.